ಹಾಯ್ ಎಲ್ಲರಿಗೂ, welcome back to SowmyaRaj YouTube channel. ನಾವು ಹೋಗ್ತಿರೋ ಅಂಥ ಪ್ಲೇಸ್ ಬಂದು ದಟ್ಟ ಅರಣ್ಯದಲ್ಲಿರುವಂತಹ ಪಶ್ಚಿಮ ಭಾಗದ ಸೈಡಿನಲ್ಲಿರುವಂತಹ ಮೂಡುಗಲ್ಲೆಂಬ ಬೆಟ್ಟಕ್ಕೆ. ಇಲ್ಲಿ ಕೇಶವನಾಥೇಶ್ವರ ಎಂಬ ದೇವಸ್ಥಾನ ಒಂದಿದೆ. ಕೆರಾಡಿ ಗ್ರಾಮ ಏನಿದೆಯಲ್ಲ, ಉಡುಪಿ ಜಿಲ್ಲೆ ಬೈಂದೂರು ತಾಲೂಕು. ಈ ಕೆರಾಡಿ ಗ್ರಾಮದಿಂದ ಸುಮಾರು ನಾಲ್ಕೂವರೆ ಕಿಲೋಮೀಟ್ರ್ ಒಳಗೆ ಬಂದರೆ ನಿಮಗೆ ಈ ಒಂದು ದೇವಾಲಯ ಸಿಗುತ್ತೆ. ಸೊ ಇಲ್ಲಿಯ ವಿಶೇಷ ಪೂಜೆ ಬಂದು ಸೋಮವಾರ ಮತ್ತು ಕಾರ್ತಿಕ ಸೋಮವಾರ, ಇವೆರಡು ದಿನ ವಿಶೇಷ ಪೂಜೆ ನಡೆಯುತ್ತೆ ಇಲ್ಲಿ. ಇಲ್ಲಿಯ ಜಾತ್ರೆ ಬಂದು ಎಳ್ಳು ಅಮಾವಾಸ್ಯೆಗೆ ಜಾತ್ರೆ ಮಾಡ್ತಾರೆ. ಸೊ ಹೋಗ್ತಾ ಸ್ವಲ್ಪ ಕಚ್ಚಾ ರೋಡ್ ಕೂಡ ಸಿಗುತ್ತೆ ನಮಗೆ. ನೋಡಿ, ಇದೇನು ನೋಡ್ತಿದ್ದೀರಲ್ಲ, ಈ ಒಂದು ರೋಡು ಡಿವೈಡ್ ಆಗುತ್ತೆ ಇಲ್ಲಿಂದ. ಸೊ ನೋಡಿ, ನಾವು ಅಷ್ಟು ದೂರದಿಂದ ಬಂದಿರೋದು ಇದೇ ಒಂದು ದೇವಾಲಯಕ್ಕೆ. ಈ ಒಂದು ದೇವಸ್ಥಾನದಲ್ಲಿ ವೀರಭದ್ರ ಸ್ವಾಮಿನೂ ಕೂಡ ಇದ್ದಾರೆ. ಇಲ್ಲಿಯ ಕ್ಷೇತ್ರ ಪಾಲಕ ಬಂದು ವೀರಭದ್ರ ಸ್ವಾಮಿ. ಬನ್ನಿ, ಒಳಗೆ ಕರ್ಕೊಂಡು ಹೋಗ್ತೀನಿ ಇವಾಗ. ಇಲ್ಲಿ ಮೀನು, ಹಾವು ಎಲ್ಲ ಥರನೂ ಇರುತ್ತೆ, ಆದರೆ ನಮಗೆ ಏನೂ ಮಾಡಲ್ಲ. ಇಲ್ಲಿಂದ ಒಂದು ಎಪ್ಪತ್ತಡಿ ದೂರದಲ್ಲಿ ಲಿಂಗು ಇದೆ. ಸೊ ಇಲ್ಲಿ ಏನು ಲಿಂಗು ಕಾಣುತ್ತಲ್ಲ, ಈ ಲಿಂಗು ಹಿಂದೆ ಒಂದು ದೊಡ್ಡದಾದಂತಹ ಆಳ ಇದೆ. ಅಲ್ಲಿ ಮೀನು, ಹಾವು ಎಲ್ಲ ತುಂಬಾ ಜಾಸ್ತಿನೇ ಇದೆಯಂತೆ. ಇವತ್ತವರೆಗೂ ಅಲ್ಲಿಗೆ ಯಾರೂ ಹೋಗೋಕ್ಕಾಗಿಲ್ಲ.
ಈ ಒಂದು ಲಿಂಗು ಪಕ್ಕ ಒಂದು ರಿಂಗ್ ಹಾಕಿ ಒಂದು ಉದ್ಭವ ಲಿಂಗು ಅಂತ ಇದೆ. ಅದನ್ನು ಮುಟ್ಟಿ ನಾವೇನು ಪ್ರಾರ್ಥನೆ ಮಾಡ್ಕೋತೀವಲ್ಲ ಅದೆಲ್ಲ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇಲ್ಲಿ.
ಸೊ ಈ ಒಂದು ಲಿಂಗ ಯಾಕೆ ಇಲ್ಲಿ ಉತ್ಪತ್ತಿ ಆಯಿತು ಅಂದರೆ, ಈ ಭೂಮಿಯಲ್ಲಿ ಬ್ರಹ್ಮ ಎಷ್ಟೇ ಸೃಷ್ಟಿ ಮಾಡಿದ್ರೂ ಸೃಷ್ಟಿ ನಡೀಲಿಲ್ಲಂತೆ. ಅಂದರೆ ಸಂತತಿ ಇಲ್ಲದೆ ಅಳ್ದೋಯ್ತಂತೆ. ಕೊನೆಗೆ ದೇವತೆಗಳೆಲ್ಲ ಚಿಂತನೆ ಮಾಡಿ ನೋಡಿದಾಗ ಭೂಮಿ ಮೇಲೆ ಪುರುಷ ಜಾತಿ ಎಂಬುದು ಕಮ್ಮಿ ಆಯ್ತಂತೆ. ಈಶ್ವರ ಆದಿಪುರುಷ. ಈಶ್ವರ ಏನಾದರೂ ಭೂಮಿ ಮೇಲೆ ನೆಲೆ ಎಳೆದ್ರೆ ಭೂಮಿಯಲ್ಲಿ ಪುರುಷ ಶಕ್ತಿ ಜಾಸ್ತಿ ಆಗುತ್ತೆ, ಬ್ರಹ್ಮ ಸೃಷ್ಟಿ ಎಲ್ಲ ನಿರಂತರವಾಗಿ ಸಾಗುತ್ತೆ ಅಂತ ಗೊತ್ತಾದ ಮೇಲೆ ಈಶ್ವರನ ಪ್ರಾರ್ಥನೆ ಮಾಡ್ಕೊತಾರೆ ದೇವಾನುದೇವತೆಗಳು. ಮತ್ತು ಈಶ್ವರ ಭೂಮಿಯ ವಿಹಾರಕ್ಕೆ ಬಂದಾಗ ಇಲ್ಲಿಯ ಒಂದು ಒಣ ಪ್ರದೇಶವನ್ನು ನೋಡಿ ಶಿವಂಗೆ ಸಂತೋಷ ಆಗುತ್ತೆ. ನಂದಿ ವಾಹನದಿಂದ ಇಳಿದಾಗ ಇಲ್ಲೇ ಆ ಗುಹೆ ಸಿಗುತ್ತೆ. ಇಲ್ಲಿಯ ನೀರು, ಜಲ ಎಲ್ಲ ನೋಡಿ ಅವನಿಗೆ ತುಂಬಾ ಸಂತೋಷವಾಗುತ್ತೆ. ಇಲ್ಲಿ ಬಂದು ಧ್ಯಾನಕ್ಕೆ ಕುಂತಾಗ ಇಲ್ಲೇ ಸ್ಥಿರ ಆಗ್ಬಿಡ್ತಾನಂತೆ. ಸೊ ಈ ಒಂದು ಗುಹೆಯ ಹಿಂದೆ ಇರೋ ಕತೆ ಇದು. ಇಲ್ಲಿ ರೀಸೆಂಟಾಗಿ ರಿಷಬ್ ಶೆಟ್ಟಿ ಕೂಡ ಅವರು ಎಲ್ಲ ಬಂದೋಗಿದ್ದಾರೆ. ಸೊ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.